ದೇಶದಲ್ಲಿ ಮೋದಿ ಹವಾ ಕಮ್ಮಿಯಾಗಿದೆಯಾ ಅಥವಾ ಹೆಚ್ಚಾಗಿದೆಯಾ ಅನ್ನೋದನ್ನ ಇನ್ನೇನು ಬಿಹಾರ ಎಲೆಕ್ಷನ್ ರಿಸಲ್ಟ್ನಿಂದ ಗೊತ್ತಾಗಲಿದೆ. ಕಾರಣ, ಮೋದಿಯವರ ರೋಡ್ ಶೋ ಇಷ್ಟು ದಿನ ಹೂಮಳೆ ಸುರಿಸ್ತಾ ಇದ್ದದ್ದು ಅಭಿಮಾನಿಗಳಲ್ಲ, ಐನೂರು ರೂಪಾಯಿ ದಿನಗೂಲಿ ಜನರು. ಎಷ್ಟು ದಿನ ಭಾಷಣ ಕೇಳೋಕೆ ಕೋರ್ತಾ ಇದ್ದವರೆಲ್ಲ ಪೇಮೆಂಟ್ ಗಿರಾಕಿಗಳು ಅಂತ ವಿಪಕ್ಷ ಆರೋಪ ಮಾಡ್ತಾ ಇದೆ. ಆದ್ರೆ ಮೋದಿ ಕೊಟ್ಟ ಆಶ್ವಾಸನೆಗಳು ಅಥವಾ ಅವರ ಅಂದದ ಚಂದದ ಮಾತುಗಳನ್ನ ಮರೆತಿರುವ ಭಾರತೀಯರು ಮೋದಿ ಕೊಟ್ಟಿರುವ ಆಶ್ವಾಸನೆಯನ್ನೇ ಮರೆತು ಬಿಟ್ಟಿದ್ದೆ ಈ ಭಾರತ. ಹಾಗಾದ್ರೆ ಮೋದಿಯವರು ಈ ಹನ್ನೊಂದು ವರ್ಷದಲ್ಲಿ ಹೇಳಿದ ಹನ್ನೊಂದು ಮಹಾ ಸುಳ್ಳುಗಳನ್ನ ಖರ್ಗೆ ಹೇಳಿದ ಹಾಗೆಯೇ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇ ಸುಳ್ಳು, ವಿದೇಶದಲ್ಲಿರುವಂತಹ ಕಪ್ಪು ಹಣವನ್ನ ತಂದು ಪ್ರತಿ ಭಾರತೀಯರ ಬ್ಯಾಂಕ್ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದ ಸುಳ್ಳು. ಎರಡನೇ ಸುಳ್ಳು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ. ಮೂರನೇ ಸುಳ್ಳು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಏನ್ ಬೆಲೆ ಏರಿಕೆ ಆಗಿತ್ತಲ್ಲ ಅದನ್ನ ಕಮ್ಮಿ ಮಾಡ್ತೀನಿ ಅಂತ ಹೇಳಿದಂತಹ ವಾಗ್ದಾನ ಎಲ್ಲಿ ಹೋಯ್ತು ಮೋದಿಜಿ? ನಾಲ್ಕನೇ ಸುಳ್ಳು, ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗಡೆ ಗಂಗಾ ನದಿಯನ್ನ ಶುದ್ಧೀಕರಣ ಮಾಡ್ತೀನಿ ಅಂತ ಹೇಳಿದಂತಹ ಮಹಾ ಸುಳ್ಳು, ಹಸಿ ಸುಳ್ಳು. ಇನ್ನು ಐದನೇ ಸುಳ್ಳು ಏನಂತಂದ್ರೆ, ಮೇಕ್ ಇನ್ ಇಂಡಿಯಾ ಪ್ರಾಜೆಕ್ಟ್ನ ಅಡಿಯಲ್ಲಿ ಉತ್ಪಾದನಾ ವಲಯದಲ್ಲಿ ಹೊಸ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳ್ಕೊಂಡು ಬಂದಂತಹ ಮೋದಿಯವರ ಇದು ಕೂಡ ಮಹಾ ಸುಳ್ಳಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗೆ ಪ್ರತಿ ಭಾರತೀಯರಿಗೆ ಸ್ವಂತ ಮನೆ ಇರುತ್ತೆ ಅಂತ, ಸ್ವಂತ ಮನೆ ಕೊಡ್ತೀನಿ ಅಂತ ಹೇಳಿದಂತಹ ಮೋದಿಯವರ ಮಹಾ ಸುಳ್ಳು ಇದು ಆರನೇ ಸುಳ್ಳು. ಇನ್ನು ಏಳನೇ ಸುಳ್ಳು, ದೇಶದ ಬೆನ್ನೆಲುಬಾಗಿರುವಂತಹ ರೈತರ ಆದಾಯವನ್ನ ದ್ವಿಗುಣಗೊಳಿಸುವುದಾಗಿ ಹೇಳಿಕೊಂಡು ಬಂದಂತಹ ಮೋದಿಯವರ ಸರ್ಕಾರ ಇದುವರೆಗೂ ಇದನ್ನ ಈ ಪೂರೈಕೆ ಮಾಡಿಲ್ಲ. ಇನ್ನು ಎಂಟನೇ ಸುಳ್ಳು, ನೋಟ್ ಬ್ಯಾನ್ ಮಾಡಿದ ವೇಳೆ ಐವತ್ತು ದಿನಗಳೊಳಗೆ ಎಲ್ಲ ಸರಿಪಡಿಸ್ತೀನಿ ಅಂತ ಹೇಳಿದ್ರು. ಅದು ಇದುವರೆಗೂ ಕೂಡ ನೋಟ್ ಬ್ಯಾನ್ ಮಾಡಿದ ನಂತರ ಎಫೆಕ್ಟ್ಗಳು ಏನೇನಾಗ್ತಾ ಇದ್ದಾವೆ ಅನ್ನೋದು ಕೂಡ ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಎರಡು ಸಾವಿರದ ಇಪ್ಪತ್ತೆರಡರ ಒಳಗೆ ಮುಂಬೈ ಅಹಮದಾಬಾದ್ ನಡುವೆ ಬುಲೆಟ್ ಟ್ರೈನ್ ಓಡಾಟ ಮಾಡಿಸ್ತೀವಿ, ಓಡಿಸ್ತೀವಿ ಅಂತ ಹೇಳಿದಂತಹ ಈ ಸುಳ್ಳು ಈಗ ಜನಜನಿತವಾಗಿದೆ. ಅಂದ್ರೆ ಜನ ಮರ್ತು ಹೋಗ್ಬಿಟ್ಟಿದ್ದಾರೆ. ಇದೇ ಒಂದನ್ನ ಸುಳ್ಳನ್ನ ಇಟ್ಕೊಂಡು ದೊಡ್ಡ ದೊಡ್ಡ ಭಾಷಣಕಾರರು ಎಂತೆಂಥ ಸುಳ್ಳುಗಳನ್ನ ಹೇಳಿದ್ರು, ಜನರನ್ನ ಭಾಷಣದ ಮೂಲಕ ಹೆಂಗೆ ದಾರಿ ತಪ್ಪಿಸಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಹತ್ತನೇ ಸುಳ್ಳು, ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಸಹಾಯ ಮಾಡುವುದಾಗಿ ಹೇಳ್ಕೊಂಡು ಬಂದಂತಹ ಇದೇ ಬಿಜೆಪಿ ಸರ್ಕಾರ ರೈತರ ಪರವಾಗಿ ನಿಂತುಕೊಂಡಿದೆಯಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಹನ್ನೊಂದನೇ ಸುಳ್ಳು, ದೇಶದ ವಿವಿಧ ಬ್ಯಾಂಕುಗಳಿಗೆ ಮೋಸ ಮಾಡಿ ವಿದೇಶದಲ್ಲಿರುವಂತಹ ಭಾರತೀಯ ಉದ್ಯಮಿಗಳನ್ನ ಜೈಲಿಗೆ ಹಾಕ್ತೀವಿ ಅಂತ ಹೇಳ್ಕೊಂಡು ಬಂದಂಥವರು ಇದೇ ಮೋದಿಯವರು. ಯಾರೊಬ್ಬರನ್ನು ಕೂಡ ತರಿಸೋದಕ್ಕೆ ಆಗಲಿಲ್ಲ. ಅದರಲ್ಲೂ ಬ್ಲ್ಯಾಕ್ ಮನಿ, ಏನು ಕಪ್ಪು ಹಣವನ್ನ ವಿದೇಶದಲ್ಲಿ ಹೂಡಿಕೆ ಮಾಡಿರುವಂತಹ ಕಪ್ಪು ಹಣವನ್ನ ನಾವು ಭಾರತಕ್ಕೆ ತಂದು ಕೆಲವೊಂದಿಷ್ಟು ಈ ಭಾಷಣಕಾರರು, ಬಿಜೆಪಿ ಏಜೆಂಟ್ಗಳಂತೆ ಭಾಷಣಕಾರರು ಏನ್ ಎದ್ದು ಕೂತ್ಕೊಂಡಿದ್ದಾರಲ್ಲ, ಆ ಭಾಷಣಕಾರರು ಎಲ್ಲೋ ಒಂದು ಕಡೆ ಒಂದು ಭಾಷಣದಲ್ಲಿ ಕೇಳಿದ ನೆನಪಿದೆ. ಅವ್ರೇನ್ ಹೇಳ್ತಾ ಇದ್ರು ಅಂತಂದ್ರೆ, ವಿದೇಶದಿಂದ ಕಪ್ಪು ಹಣ ಬಂದಿದ್ದೆಯಲ್ಲಿ ಯಾದಲ್ಲಿ ವಿದೇಶದಿಂದ ಕಪ್ಪು ಹಣ ಬಂದಿದ್ದೆಯಾದಲ್ಲಿ ಭಾರತದ ಪ್ರತಿ ರೋಡ್ಗಳು ಚಿನ್ನದ ರೋಡ್ಗಳಾಗ್ತವೆ ಅಂತ ಇದೇ ಭಾಷಣಕಾರರು ಹೇಳಿದ್ರು. ಕಪ್ಪು ಹಣ ಬಂತ? ಇಲ್ಲ. ಇವಿಷ್ಟು ಮೋದಿಯವರು ಹೇಳಿರುವಂತಹ ಮಹಾ ಸುಳ್ಳು, ಹಸಿ ಸುಳ್ಳುಗಳು. ಇದರ ಬಗ್ಗೆ ಮಾಧ್ಯಮಗಳಾಗಿರಬಹುದು ಅಥವಾ ಕೆಲವೊಂದಿಷ್ಟು ಕ್ರಿಯೇಟರ್ಗಳಾಗಿರಬಹುದು ಅಥವಾ ಇನ್ಫ್ಲುಯೆನ್ಸರ್ಗಳಾಗಿರಬಹುದು, ಯೂಟ್ಯೂಬರ್ಗಳಾಗಿರಬಹುದು, ಇದನ್ನೆಲ್ಲ ಯಾಕೆ ಹೇಳ್ತಾ ಇಲ್ಲ? ಅದೇ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಬಿಡ್ತಾ ಇದ್ರ? ಅದೇ ಸಪೋಸ್ ಈಗೇನು ಎರಡೂವರೆ ವರ್ಷ ಪೂರೈಕೆ ಮಾಡಿರುವಂತಹ ಇದೇ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಒಂದು ಗ್ಯಾರಂಟಿಯನ್ನೇನಾದರೂ ಸ್ಟಾಪ್ ಮಾಡಿದಿದ್ರೆ, ನಿಲ್ಲಿಸಿದಿದ್ರೆ ಏನ್ ಆಗ್ತಾ ಇತ್ತು ಅನ್ನೋದನ್ನ ಒಂಚೂರು ಯೋಚನೆ ಮಾಡಿ. ಜೊತೆಗೆ ಈ ಗೃಹಲಕ್ಷ್ಮಿ ಯೋಜನೆದು ದುಡ್ಡು ಬರುತ್ತಲ್ಲ ಎರಡೆರಡು ಸಾವಿರ ರೂಪಾಯಿ, ಒಂದು ತಿಂಗಳು ಬರಲಿಲ್ಲ ಅಂತಂದ್ರೆ ಇದೇ ಬಿ ಜೆ ಪಿ ಹೆಂಗೆಲ್ಲ ನೌಟಂಕಿ ಆಟ ಆಡತ್ತೆ ಅನ್ನೋದು ಜನರಿಗೂ ಕೂಡ ಗೊತ್ತಿದೆ. ಆದರೆ ಹನ್ನೊಂದು ವರ್ಷಗಳಿಂದ ನಮಗಳಿಗೆಲ್ಲ ಸುಳ್ಳು ಹೇಳ್ಕೊಂಡು ಬಂದಿರುವಂತಹ ಈ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಯಾಕೆ ಜನ ಪ್ರಶ್ನೆ ಮಾಡ್ತಾ ಇಲ್ಲ? ಜನರಿಗಿಂತ ಯಾರು ಪ್ರಶ್ನೆ ಮಾಡಬೇಕಾದವರು ಯಾಕೆ ಮಾಡ್ತಾ ಇಲ್ಲ? ಅದನ್ನ ಮರೆಮಾಚಿ ಅದನ್ನ ಮರೆಮಾಚಿ ಕೆಲವೊಂದಿಷ್ಟು ಇನ್ಫ್ಲೂಯೆನ್ಸರ್ಗಳು ತುಂಬ ಚೆನ್ನಾಗಿ ಕಾಂಗ್ರೆಸ್ ಸರ್ಕಾರದ ಹಳೆ ಎಪ್ಪತ್ತೈದು ವರ್ಷಗಳಿಂದ ಆಳ್ಕೊಂಡು ಬಂದಿದಾರಲ್ಲ, ಆ ಸುಳ್ಳುಗಳನ್ನು ಅಥವಾ ಆ ಮಿಸ್ಟೇಕ್ಗಳನ್ನು ಹೇಳ್ಕೊಂಡು ಎಷ್ಟು ದಿನ ಅಂತ ಬದುಕ್ತಾರೆ, ಕಾದು ನೋಡಬೇಕಾಗಿದೆ. ಇದು ಈ ಕ್ಷಣದ ವಿಶೇಷ. ನಮಸ್ಕಾರ. ದೇಶದಲ್ಲಿ ಮೋದಿ ಹವಾ ಕಮ್ಮಿಯಾಗಿದೆಯಾ ಅಥವಾ ಹೆಚ್ಚಾಗಿದೆಯಾ ಅನ್ನೋದನ್ನ ಇನ್ನೇನು ಬಿಹಾರ ಎಲೆಕ್ಷನ್ ರಿಸಲ್ಟ್ನಿಂದ ಗೊತ್ತಾಗಲಿದೆ. ಕಾರಣ, ಮೋದಿಯವರ ರೋಡ್ ಶೋ ಇಷ್ಟು ದಿನ ಹೂಮಳೆ ಸುರಿಸ್ತಾ ಇದ್ದದ್ದು ಅಭಿಮಾನಿಗಳಲ್ಲ, ಐನೂರು ರೂಪಾಯಿ ದಿನಗೂಲಿ ಜನರು. ಎಷ್ಟು ದಿನ ಭಾಷಣ ಕೇಳೋಕೆ ಕೂರ್ತಾ ಇದ್ದವರೆಲ್ಲ ಪೇಮೆಂಟ್ ಗಿರಾಕಿಗಳು ಅಂತ ವಿಪಕ್ಷ ಆರೋಪ ಮಾಡ್ತಾ ಇದೆ. ಆದ್ರೆ ಮೋದಿ ಕೊಟ್ಟ ಆಶ್ವಾಸನೆಗಳು ಅಥವಾ ಅವರ ಅಂದದ ಚಂದದ ಮಾತುಗಳನ್ನ ಮರೆತಿರುವ ಭಾರತೀಯರು ಮೋದಿ ಕೊಟ್ಟಿರುವ ಆಶ್ವಾಸನೆಯನ್ನೇ ಮರೆತು ಬಿಟ್ಟಿದ್ದೆ ಈ ಭಾರತ. ಹಾಗಾದ್ರೆ ಮೋದಿಯವರು ಈ ಹನ್ನೊಂದು ವರ್ಷದಲ್ಲಿ ಹೇಳಿದ ಹನ್ನೊಂದು ಮಹಾ ಸುಳ್ಳುಗಳನ್ನ ಖರ್ಗೆ ಹೇಳಿದ ಹಾಗೆಯೇ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇ ಸುಳ್ಳು, ವಿದೇಶದಲ್ಲಿರುವಂತಹ ಕಪ್ಪು ಹಣವನ್ನ ತಂದು ಪ್ರತಿ ಭಾರತೀಯರ ಬ್ಯಾಂಕ್ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದ ಸುಳ್ಳು. ಎರಡನೇ ಸುಳ್ಳು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ. ಮೂರನೇ ಸುಳ್ಳು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಏನ್ ಬೆಲೆ ಏರಿಕೆ ಆಗಿತ್ತಲ್ಲ ಅದನ್ನ ಕಮ್ಮಿ ಮಾಡ್ತೀನಿ ಅಂತ ಹೇಳಿದಂತಹ ವಾಗ್ದಾನ ಎಲ್ಲಿ ಹೋಯಿತು ಮೋದಿಜಿ? ನಾಲ್ಕನೇ ಸುಳ್ಳು, ಎರಡು ಸಾವಿರದ ಇಪ್ಪತ್ತೆರಡರ ಒಳಗಡೆ ಗಂಗಾ ನದಿಯನ್ನ ಶುದ್ಧೀಕರಣ ಮಾಡ್ತೀನಿ ಅಂತ ಹೇಳಿದಂತಹ ಮಹಾ ಸುಳ್ಳು, ಹಸಿ ಸುಳ್ಳು. ಇನ್ನು ಐದನೇ ಸುಳ್ಳು ಏನಂತಂದ್ರೆ, ಮೇಕ್ ಇನ್ ಇಂಡಿಯಾ ಪ್ರಾಜೆಕ್ಟ್ನ ಅಡಿಯಲ್ಲಿ ಉತ್ಪಾದನಾ ವಲಯದಲ್ಲಿ ಹೊಸ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳ್ಕೊಂಡು ಬಂದಂತಹ ಮೋದಿಯವರ ಇದು ಕೂಡ ಮಹಾ ಸುಳ್ಳಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಒಳಗೆ ಪ್ರತಿ ಭಾರತೀಯರಿಗೆ ಸ್ವಂತ ಮನೆ ಇರುತ್ತೆ ಅಂತ, ಸ್ವಂತ ಮನೆ ಕೊಡ್ತೀನಿ ಅಂತ ಹೇಳಿದಂತಹ ಮೋದಿಯವರ ಮಹಾ ಸುಳ್ಳು ಇದು ಆರನೇ ಸುಳ್ಳು.
ಇನ್ನು ಏಳನೇ ಸುಳ್ಳು, ದೇಶದ ಬೆನ್ನೆಲುಬಾಗಿರುವಂತಹ ರೈತರ ಆದಾಯವನ್ನ ದ್ವಿಗುಣಗೊಳಿಸುವುದಾಗಿ ಹೇಳಿಕೊಂಡು ಬಂದಂತಹ ಮೋದಿಯವರ ಸರ್ಕಾರ ಇದುವರೆಗೂ ಇದನ್ನ ಈ ಪೂರೈಕೆ ಮಾಡಿಲ್ಲ. ಇನ್ನು ಎಂಟನೇ ಸುಳ್ಳು, ನೋಟ್ ಬ್ಯಾನ್ ಮಾಡಿದ ವೇಳೆ ಐವತ್ತು ದಿನಗಳೊಳಗೆ ಎಲ್ಲ ಸರಿಪಡಿಸ್ತೀನಿ ಅಂತ ಹೇಳಿದ್ರು. ಅದು ಇದುವರೆಗೂ ಕೂಡ ನೋಟ್ ಬ್ಯಾನ್ ಮಾಡಿದ ನಂತರ ಎಫೆಕ್ಟ್ಗಳು ಏನೇನಾಗ್ತಾ ಇದ್ದಾವೆ ಅನ್ನೋದು ಕೂಡ ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಎರಡು ಸಾವಿರದ ಇಪ್ಪತ್ತೆರಡರ ಒಳಗೆ ಮುಂಬೈ ಅಹಮದಾಬಾದ್ ನಡುವೆ ಬುಲೆಟ್ ಟ್ರೈನ್ ಓಡಾಟ ಮಾಡಿಸ್ತೀವಿ, ಓಡಿಸ್ತೀವಿ ಅಂತ ಹೇಳಿದಂತಹ ಈ ಸುಳ್ಳು ಈಗ ಜನಜನಿತವಾಗಿದೆ. ಅಂದ್ರೆ ಜನ ಮರ್ತು ಹೋಗ್ಬಿಟ್ಟಿದ್ದಾರೆ. ಇದೇ ಒಂದನ್ನ ಸುಳ್ಳನ್ನ ಇಟ್ಕೊಂಡು ದೊಡ್ಡ ದೊಡ್ಡ ಭಾಷಣಕಾರರು ಎಂತೆಂಥ ಸುಳ್ಳುಗಳನ್ನ ಹೇಳಿದ್ರು, ಜನರನ್ನ ಭಾಷಣದ ಮೂಲಕ ಹೆಂಗೆ ದಾರಿ ತಪ್ಪಿಸಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಹತ್ತನೇ ಸುಳ್ಳು, ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಸಹಾಯ ಮಾಡುವುದಾಗಿ ಹೇಳ್ಕೊಂಡು ಬಂದಂತಹ ಇದೇ ಬಿಜೆಪಿ ಸರ್ಕಾರ ರೈತರ ಪರವಾಗಿ ನಿಂತುಕೊಂಡಿದೆಯಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಹನ್ನೊಂದನೇ ಸುಳ್ಳು, ದೇಶದ ವಿವಿಧ ಬ್ಯಾಂಕುಗಳಿಗೆ ಮೋಸ ಮಾಡಿ ವಿದೇಶದಲ್ಲಿರುವಂತಹ ಭಾರತೀಯ ಉದ್ಯಮಿಗಳನ್ನ ಜೈಲಿಗೆ ಹಾಕ್ತೀವಿ ಅಂತ ಹೇಳ್ಕೊಂಡು ಬಂದಂಥವರು ಇದೇ ಮೋದಿಯವರು. ಯಾರೊಬ್ಬರನ್ನು ಕೂಡ ತರಿಸೋದಕ್ಕೆ ಆಗಲಿಲ್ಲ. ಅದರಲ್ಲೂ ಬ್ಲ್ಯಾಕ್ ಮನಿ, ಏನು ಕಪ್ಪು ಹಣವನ್ನ ವಿದೇಶದಲ್ಲಿ ಹೂಡಿಕೆ ಮಾಡಿರುವಂತಹ ಕಪ್ಪು ಹಣವನ್ನ ನಾವು ಭಾರತಕ್ಕೆ ತಂದು ಕೆಲವೊಂದಿಷ್ಟು ಈ ಭಾಷಣಕಾರರು, ಬಿಜೆಪಿ ಏಜೆಂಟ್ಗಳಂತೆ ಭಾಷಣಕಾರರು ಏನ್ ಎದ್ದು ಕೂತ್ಕೊಂಡಿದಾರಲ್ಲ, ಆ ಭಾಷಣಕಾರರು ಎಲ್ಲೋ ಒಂದು ಕಡೆ ಒಂದು ಭಾಷಣದಲ್ಲಿ ಕೇಳಿದ ನೆನಪಿದೆ. ಅವ್ರೇನ್ ಹೇಳ್ತಾ ಇದ್ರು ಅಂತಂದ್ರೆ, ವಿದೇಶದಿಂದ ಕಪ್ಪು ಹಣ ಬಂದಿದ್ದೆಯಲ್ಲಿ ಯಾದಲ್ಲಿ ವಿದೇಶದಿಂದ ಕಪ್ಪು ಹಣ ಬಂದಿದ್ದೆಯಾದಲ್ಲಿ ಭಾರತದ ಪ್ರತಿ ರೋಡ್ಗಳು ಚಿನ್ನದ ರೋಡ್ಗಳಾಗ್ತವೆ ಅಂತ ಇದೇ ಭಾಷಣಕಾರರು ಹೇಳಿದ್ರು. ಕಪ್ಪು ಹಣ ಬಂತ? ಇಲ್ಲ. ಇವಿಷ್ಟು ಮೋದಿಯವರು ಹೇಳಿರುವಂತಹ ಮಹಾ ಸುಳ್ಳು, ಹಸಿ ಸುಳ್ಳುಗಳು. ಇದರ ಬಗ್ಗೆ ಮಾಧ್ಯಮಗಳಾಗಿರಬಹುದು ಅಥವಾ ಕೆಲವೊಂದಿಷ್ಟು ಕ್ರಿಯೇಟರ್ಗಳಾಗಿರಬಹುದು ಅಥವಾ ಇನ್ಫ್ಲುಯೆನ್ಸರ್ಗಳಾಗಿರಬಹುದು, ಯೂಟ್ಯೂಬರ್ಗಳಾಗಿರಬಹುದು, ಇದನ್ನೆಲ್ಲ ಯಾಕೆ ಹೇಳ್ತಾ ಇಲ್ಲ? ಅದೇ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಬಿಡ್ತಾ ಇದ್ರಾ? ಅದೇ ಸಪೋಸ್ ಈಗೇನು ಎರಡೂವರೆ ವರ್ಷ ಪೂರೈಕೆ ಮಾಡಿರುವಂತಹ ಇದೇ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಒಂದು ಗ್ಯಾರಂಟಿ ಏನೇನಾದ್ರೂ ಸ್ಟಾಪ್ ಮಾಡಿದಿದ್ರೆ, ನಿಲ್ಲಿಸಿದಿದ್ರೆ ಏನ್ ಆಗ್ತಾ ಇತ್ತು ಅನ್ನೋದನ್ನ ಒಂಚೂರು ಯೋಚನೆ ಮಾಡಿ. ಜೊತೆಗೆ ಈ ಗೃಹಲಕ್ಷ್ಮಿ ಯೋಜನೆದು ದುಡ್ಡು ಬರುತ್ತಲ್ಲ ಎರಡೆರಡು ಸಾವಿರ ರೂಪಾಯಿ, ಒಂದು ತಿಂಗಳು ಬರಲಿಲ್ಲ ಅಂತಂದ್ರೆ ಇದೇ ಬಿ ಜೆ ಪಿ ಹೆಂಗೆಲ್ಲ ನೌಟಂಕಿ ಆಟ ಆಡತ್ತೆ ಅನ್ನೋದು ಜನರಿಗೂ ಕೂಡ ಗೊತ್ತಿದೆ. ಆದರೆ ಹನ್ನೊಂದು ವರ್ಷಗಳಿಂದ ನಮಗಳಿಗೆಲ್ಲ ಸುಳ್ಳು ಹೇಳ್ಕೊಂಡು ಬಂದಿರುವಂತಹ ಈ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಯಾಕೆ ಜನ ಪ್ರಶ್ನೆ ಮಾಡ್ತಾ ಇಲ್ಲ? ಜನರಿಗಿಂತ ಯಾರು ಪ್ರಶ್ನೆ ಮಾಡಬೇಕಾದವರು ಯಾಕೆ ಮಾಡ್ತಾ ಇಲ್ಲ? ಅದನ್ನ ಮರೆಮಾಚಿ ಅದನ್ನ ಮರೆಮಾಚಿ ಕೆಲವೊಂದಿಷ್ಟು ಇನ್ಫ್ಲೂಯೆನ್ಸರ್ಗಳು ತುಂಬ ಚೆನ್ನಾಗಿ ಕಾಂಗ್ರೆಸ್ ಸರ್ಕಾರದ ಹಳೆ ಎಪ್ಪತ್ತೈದು ವರ್ಷಗಳಿಂದ ಆಳ್ಕೊಂಡು ಬಂದಿದಾರಲ್ಲ, ಆ ಸುಳ್ಳುಗಳನ್ನು ಅಥವಾ ಆ ಮಿಸ್ಟೇಕ್ಗಳನ್ನು ಹೇಳಿಕೊಂಡು ಎಷ್ಟು ದಿನ ಅಂತ ಬದುಕ್ತಾರೆ, ಕಾದು ನೋಡಬೇಕಾಗಿದೆ. ಇದು ಈ ಕ್ಷಣದ ವಿಶೇಷ. ನಮಸ್ಕಾರ.